A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್ಕಾರವೇ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು 560001 ಗೆ ಶ್ರೀಯುತ ಜಿಎಸ್ ಪಾಟೀಲ್, ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಾಸಕರ ಕಾರ್ಯಾಲಯ ರೋಣ ಇವರಿಗೆ ದಿನಾಂಕ 3-8-2024. ವಿಷಯ: ಕೋಟು ಉಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮದವರೆಗೆ ಈ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಡಾಂಬರೀಕರಣವನ್ನ ಮಾಡಿಕೊಡುವ ಕುರಿತು. ಮಾನ್ಯರೇ, ಈ ಮೇಲೆ ಕಾಣಿಸಿದ ವಿಷಯ ಕುರಿತು ಕೊಪ್ಪಳ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಅಂದಪ್ಪ ರುದ್ರಪ್ಪ ಕೋಳೂರ್ ಸಕ್ಕಿನ್ ಯರೇಹಂಚಿನಾಳ್ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಯರೇಹಂಚಿನಾಳ ಗ್ರಾಮದಿಂದ ಕೋಟು ಉಮಚಗಿ ಗ್ರಾಮದವರೆಗೆ ಈ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಈ ರಸ್ತೆಯನ್ನ ಡಾಂಬರೀಕರಣವನ್ನ ಮಾಡಿಕೊಡಬೇಕು ಎಂದು ಈ ಅರ್ಜಿ ಮೂಲಕ ತಮಗೆ ತಿಳಿಸಲಾಗಿದೆ. ಈಗಾಗಲೇ ಈ ರಸ್ತೆ ಯರೇಹಂಚಿನಾಳ ಗ್ರಾಮದ ಸೀಮೆಯವರೆಗೆ ಈ ರಸ್ತೆ ನಿರ್ಮಾಣ ಮಾಡಿದ್ದು, ಈಗ ಉಳಿದಿರುವ ರಸ್ತೆ ಅಂದರೆ ನಿಮ್ಮ ಭಾಗದ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಕೋಟು ಉಮಚಗಿ ರಸ್ತೆ ಅಂದರೆ 6 ಕಿಲೋಮೀಟರ್ ರಸ್ತೆ ಉಳಿದುಕೊಂಡಿದೆ. ಈ ರಸ್ತೆಯನ್ನ ಮಾಡಿಕೊಟ್ಟರೆ ಯರೇಹಂಚಿನಾಳ ಗ್ರಾಮದಿಂದ ಇತರೆ ಊರುಗಳಿಗೆ ಕೋಟು ಉಮಚಗಿ, ಅಬ್ಬೆಗಿರಿ, ರೋಣ ನೇರವಾಗಿ ಬಾಗಲಕೋಟೆ, ವಿಜಯಪುರ ರಸ್ತೆಯನ್ನ ಮಾಡಿ ಕೊಡದರೆ ಮುಂದೆ ಇತರೆ ಊರುಗಳಿಗೆ ಸಾರ್ವಜನಿಕರಿಗೆ ಬಸ್ ಸಂಚಾರದಲ್ಲಿ ಓಡಾಡಲು ರೈತಾಪಿ ಜನರಿಗೆ ಈ ರಸ್ತೆ ಜಿಲ್ಲಾ ಕೇಂದ್ರದಿಂದ ಅಬ್ಬಿಗೆರೆ, ಕೋಟುಮಚಗಿ, ಯರೇಹಂಚಿನಾಳ, ಸಿದ್ದೇಕೊಪ್ಪ, ಮಂಡಗೇರಿ, ಇಟಗಿ, ಮಸಬ ಹಂಚಿನಾಳ, ಬಾಣಾಪುರ, ಕೊಪ್ಪಳ, ಬಳ್ಳಾರಿ ನೇರವಾಗಿ ಬೆಂಗಳೂರಿಗೆ ಹೋಗಲು ಈ ರಸ್ತೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲವಾಗುತ್ತದೆ ಎಂದು ಈ ಅರ್ಜಿ ಮೂಲಕ ಸಾರ್ವಜನಿಕರು, ವ್ಯಾಪಾರಸ್ಥರು, ಶಾಲಾ ಮಕ್ಕಳು, ಗ್ರಾಮಸ್ಥರು ತಮ್ಮಲ್ಲಿ ಕೇಳಿಕೊಂಡಿದ್ದೇವೆ. ಈ ರಸ್ತೆ ಡಾಂಬರೀಕರಣವನ್ನ ಮಾಡಿಕೊಟ್ಟರೆ ಎಲ್ಲಾ ಸಾರ್ವಜನಿಕರಿಗೂ ತುಂಬಾ ಅನುಕೂಲವಾಗುತ್ತದೆ. ತುಂಬಾ ದಿನದಿಂದ ಈ ರಸ್ತೆ ಸಲುವಾಗಿ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸುತ್ತಾ ಬಂದರೂ ಕೂಡ ಈ ರಸ್ತೆ ನಿರ್ಮಾಣ ಮಾಡಲು ಕೊಂಡು ಬಂದಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ. ತಾವುಗಳು ಈ ರಸ್ತೆಯನ್ನ ಕೂಡಲೇ ಕೈಗೊಳ್ಳಬೇಕೆಂದು ಈ ಮೂಲಕ ಮನವಿ ಮಾಡಿಕೊಂಡಿದ್ದೇವೆ. ದಯಾಳುಗಳಾದ ತಾವುಗಳು ಆದಷ್ಟು ಶೀಘ್ರದಲ್ಲೇ ನಮ್ಮ ಮನವಿಯನ್ನ ಪುರಸ್ಕರಿಸಿ ನಮ್ಮ ರೈತರಿಗೆ ಮತ್ತು ಮುಂದಿನ ಗ್ರಾಮಕ್ಕೆ ಹೋಗುವ ಈ ರಸ್ತೆಯನ್ನ ಈಡೇರಿಸಿ ಕೊಡುತ್ತೀರೆಂದು ನಾವು ಈ ಮನವಿಯಲ್ಲಿ ವಿನಂತಿಸಿಕೊಂಡಿದ್ದೇವೆ. ಧನ್ಯವಾದಗಳು. ಸ್ಥಳ ಯರೇಹಂಚಿನಾಳ 583232, ದಿನಾಂಕ 3-8-2024. ತಮ್ಮ ವಿಶ್ವಾಸಿಕರು ಶ್ರೀ ಅಂದಪ್ಪ ರುದ್ರಪ್ಪ ಕೋಳೂರ್, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾ ಕೊಪ್ಪಳ, ತಾಲೂಕಾ ಕುಕನೂರು, ಸಾಕಿನ್ ಅಂಚೆ ಯರೇಹಂಚಿನಾಳ 583232.
ಗದಗ ತಾಲೂಕಿನ ಕೋಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ.ಎಸ್. ಪಾಟೀಲ್ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ.ಎಸ್. ಪಾಟೀಲ್ ಪಾಟೀಲ್ರಿಗೆ ಅನೇಕ ಬಾರಿ ಇದನ್ನ ಮನವಿ ಸಲ್ಲಿಸಿವಿ. ಬಂಡಿ ಕಳಕಪ್ಪರಿಗೆ, ಹಿಂದೆ ಇದ್ದ ಶಾಸಕರಿಗೆ ಬಂಡಿ ಕಳಕಪ್ಪರಿಗೆ ಸಲ್ಲಿಸಿವಿ. ಈ ಸದ್ಯಕ್ಕೆ ಜೆ.ಎಸ್. ಪಾಟೀಲ್ರು ಇವತ್ತು ಚಾಲ್ತಿಯಲ್ಲಿ ಇದ್ದಾರೆ. ಈಗ ಇದನ್ನೇನು ರೋಡ್ ಇನ್ನೂವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ. ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು. ಈಗ ಎರೆಂಚಾಳದಿಂದ ತಮ್ಮ ಏನು ಯರೇಹಂಚಿನಾಳ ಕೊನೆ ಹದ್ದಿಗೆ ಬಂದೈತಿ. ಕೊಪ್ಪಳ ಜಿಲ್ಲೆ ಕುಕ್ನೂರ್ ತಾಲೂಕಿನ ಯರೇಹಂಚಿನಾಳ ಅಂದ್ರೆ ಇವತ್ತು ಕೊನೆ ಹದ್ದಿಗೆ ತಂದು ಬಿಟ್ರ, ಈ ಗದಗ ಜಿಲ್ಲಾದ ತಾಲೂಕಿಂದ ಉಮಚಿಲಿಂದ ಇಲ್ಲಿ ತಂದು ಕೂಡ್ಸ್ಬಿಟ್ರ ಇಲ್ಲಿ ಬಸ್ ಓಡಾಟ ನಡಿತೈತಿ. ಬಸ್ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತ, ಎಲ್ಲರಿಗೂ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಇದು ಮೇನ್ ಮುಖ್ಯ ರಸ್ತೆ ಆಗುತ್ತ. ಶೀಘ್ರದಲ್ಲಿ ಇದನ್ನ ಮಾಡ್ಬೇಕು ಜೆ.ಎಸ್. ಪಾಟೀಲ್ರು. ಈ ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಕತಿ ಅಂದ್ರ ಜನರಿಗೆ ಸುತ್ತು ಬಳಸಿ ಓಡಾಡಕತ್ತಾರ ಜನರು. ಒಂದನೇದಾಗಿ, ಎರಡನೇದು ಈ ಭಾಗದ ಒಂದು ಹೊಲ ಮನೆಗೆ ಬದುಕು ಮಾಡಕ, ಬಾಳೆ ಮಾಡಕ ಅವ್ರಿಗೆ ಸುತ್ತ ಅನುಕೂಲ ಆಗತ್ತ. ಶೀಘ್ರದಲ್ಲಿ ಅವ್ರನ್ನ ಮಾಡ್ಬೇಕು. ಎಷ್ಟೋ ಸಲ ಮನವಿ ಕೊಟ್ಟಿವಿ, ನಿಮ್ಗೆ ಆಗತ್ತಂದ್ರ ಆಗತ್ತ ಅಂತ ಹೇಳ್ರಿ, ಆಗಲ್ಲ ಅಂದ್ರೆ ಒಂದು ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳ್ಬಿಟ್ರಿ ಅಂದ್ರೆ ಇವತ್ತು ಜನರ ಕಡೆಗೆ ಒಂದು ಕೇಳದಾರ ಬಿಡ್ತಾರ. ಶೀಘ್ರದಲ್ಲಿ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾವು ಈ ಏನ ನಮ್ಗ ಅವ್ರ ಮನವಿ ಮಾಡ್ಕೊಂತೀವಿ. ನೋಡ್ಬೋದು, ಇಲ್ಲಿ ನೋಡು, ಕಂಟಿ ಸಹಿತ ಬೆಳೆದು ಹೋಗ್ ಟ್ಯಾಕ್ಟ್ರಿ ಹೋಗ್ ಸಹಿತ ಬರಲ್ಲ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಕಂಟಿ ಬೆಳೆದು ಎಲ್ಲ ಬೆಳೆದು ಓಡಾಡಕ್ ಚಕ್ಡಿ ಸಹಿತ ಬರದಂತ ರಸ್ತೆ ಆಗೈತಿ. ಶೀಘ್ರದಲ್ಲಿ ಈ ರಸ್ತೆ ಮಾಡಿ ಅಭಿವೃದ್ಧಿ ಮಾಡಿ, ಡಂಬ ರಸ್ತೆ ಮಾಡಿ ಈ ಒಂದು ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಒಳಗ ಅಡಿಯಲ್ಲಿ ಹೆಚ್ಚಿಗೆಬೇಕು. ಇದಂದ್ರೆ ಇದಕ್ಕೆ ಈ ಸೀಮೆಗೆ ಏನು ಆ ರಸ್ತೆ ಐತಿಲ್ಲ, ಅದನ್ನು ಕೂಡ ಇವತ್ತು ತೋರ್ತೀವಿ ವೀಕ್ಷಕರೇ. ಇದೇ ಈ ಕ್ಷಣದಲ್ಲೇ ನಾವು ಇದನ್ನ ಅದನ್ನು ತೋರ್ಸೇ ಬಿಡ್ತೀವಿ ವೀಕ್ಷಕರೇ. ಕೊನೆ ಹದ್ನಾಗದು ಏನು ಎರೆಂಚ ಕೊನೆ ಇದ್ದು, ಆ ಕೊನೆ ಹದ್ದಿನ ತನ ತಂದು ರೋಡ್ ರೆಡಿ ಹಾಕ್ಯಾರ. ಈಗ ಏನ ತೋರ್ಸಿದ್ವಲ್ಲ ಆ ರೋಡ್, ಗದಗ ಜಿಲ್ಲೆ ಗದಗ ತಾಲೂಕಿನ ಕೋಟುಂಚಿ ರಸ್ತೆ ಒಂದು, ಆ ರಸ್ತೆ ಇಲ್ಲಿಗೆ ಅದು ಕಚ್ಚಾ ರಸ್ತೆ ಇದೆ. ಆ ರಸ್ತೆ ಹಾಕ್ಬಿಟ್ರ ಸೀದಾ ಎರೆಂಚಳಿಂದ ಈ ಕಡೆ ಹೋಗೋರಿಗೆ ಎಲ್ಲ ಗುಡ್ಕ ಅದು ದೇವ್ರಿಗೆ, ಈಗ ಆಮೇಲೆ ಗೋಣಕ, ಇತ್ತಾಗ ಹಲವಾರು ಊರಿಗೆ ಗ್ರಾಮಗಳಿಗೆ ಹೋಗಕ ಎಲ್ಲಾ ತರ ಅನುಕೂಲ ಆಗುತ್ತ. ಈಗ ಸೀದಾ ಶೀಘ್ರದಲ್ಲಿ ಜೆ.ಎಸ್. ಪಾಟೀಲ್ರು ಆ ರಸ್ತೆನ ಮಾಡ್ಕೊಟ್ನಿ ಅಂದ್ರ ಎಲ್ಲ ಈ ಪ್ರಯಾಣಿಕರ ಬಸ್ ಪ್ರಯಾಣಿಕರಿಗೆ, ರೈತರಿಗೂ, ವ್ಯಾಪಾರಸ್ಥರಿಗೆ ಎಲ್ಲಾ ತರದಿಂದ ಅನುಕೂಲ ಆಕತೆ. ಶೀಘ್ರದಲ್ಲಿ ಜೆ.ಎಸ್. ಪಾಟೀಲ್ರು ಮಾಡ್ಬೇಕಂತಂದು ಈ ಮಾಧ್ಯಮ ಮೂಲಕ ನಾವು ಏನೈತಿ ಈಗ ನಾವು ಇಲ್ಲಿ ನೇರವಾಗಿ ಎಲ್ಲಿ ಏನಾಗೈತೆ ಅನ್ನೋದು ಈ ಮಾಧ್ಯಮರ
ಯರೇಹಂಚಿನಾಳ್ ಟು ಕೋಟುಂಚಿ ಹೋಗೋದು ರಸ್ತಾ. ಆ ರಸ್ತಾಕ್ಕ ನಾವು ಇದನ್ನ ಜಂಗಲ್.